ಎಲ್ಲರಿಗೂ ನಮಸ್ಕಾರ. ನಾನು ರಂಜನಾ ರವಿ ಹುಣಸೆ, ಯಲ್ಲಾಪುರ ತಾಲೂಕಿನ ಮಲವಳ್ಳಿ ಊರಿನಿಂದ. ನಾನಿವತ್ತು ಮಲೆನಾಡು ಸ್ವಾದಕ್ಕೆ ಅಕ್ಕಿಯನ್ನು ಬಳಸಿ ಮಾಡ್ತಾ ಇರುವಂತಹ ತಿನಿಸು ಪತ್ರೊಡೆ ಬಜೆ. ಈ ಪತ್ರೊಡೆ ಬಜೆ ಮಾಡಲಿಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು: ಒಣಮೆಣಸು, ಮರಕೆಸು, ಮತ್ತು ಸ್ವಲ್ಪ ಲವಂಗ, 2ರಿಂದ 3 ಚಮಚ ಧನಿಯಾ, 2 ಚಮಚ ಜೀರಿಗೆ, ಒಂದು 10 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಅರಿಶಿನ, 2 ಗಂಟೆಗಳ ಕಾಲ ನೆನೆಸಿ ತಂದಿರುವಂತಹ ಅಕ್ಕಿ 1 ಕಪ್ಪು. 1 ಕಪ್ ಅಕ್ಕಿಯಲ್ಲಿ 3/4 ಕಪ್ ಅಕ್ಕಿಗೆ ಒಂದು 20 ಒಣಮೆಣಸು, 2 ಚಮಚ ಧನಿಯಾ, 2 ಚಮಚ ಜೀರಿಗೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 5 ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಥರ ರುಬ್ಕೊಂಡು ಈ ಥರ ರುಬ್ಕೊಂಡು ತಂದಿದ್ದೀನಿ. ಇನ್ನು ಸ್ವಲ್ಪ ಅಕ್ಕಿಗೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಈ ಥರ ಸ್ವಲ್ಪ ತೆಳ್ಳಗೆ ಆಗೋ ಥರ ರುಬ್ಕೊಂಡು ತಂದಿದ್ದೀನಿ. ಈ ಥರ ಮರಕೆಸುವಿನ ಎಲೆನ ತಗೊಂಡು ಹೀಗೆ ಇಟ್ಕೊಳ್ಳೋಣ. ಜೊತೆಗೆ ಸ್ಟೋವ್ ಆನ್ ಮಾಡಿ ನಾವು ಇಡ್ಲಿ ಸೆಟ್ ಅಂತ ಏನು ಹೇಳ್ತೀವಲ್ಲ, ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದ್ರ ಫಸ್ಟ್ ಏನು ಒಂದು ಪ್ಲೇಟ್ ಬರುತ್ತಲ್ಲ ಅದನ್ನು ಹಾಕಿ ಇಲ್ಲಿ ಮುಚ್ಚಿಟ್ಕೊಂಡಿದ್ದೀನಿ. ಇವಾಗ ಈ ಎಲೆನ ಈ ಥರ ಕ್ಲೀನಾಗಿ ತಂದು ಕ್ಲೀನಾಗಿ ಒರೆಸಿಟ್ಕೊಂಡಿದ್ದೀನಿ. ಇದನ್ನು ಈ ಥರ ಉಲ್ಟಾ ತಿರ್ಸಿಟ್ಟು ಕಂಚಿಟ್ಟು ಅದಕ್ಕೆ ಈ ಥರ ನಾವು ಮಸಾಲೆಯನ್ನು ರುಬ್ಬಿ ಹಾಕಿ ಮಾಡ್ಕೊಂಡಿದ್ದೀವಲ್ಲ, ಈ ಅಕ್ಕಿ ಹಿಟ್ಟನ್ನು ಈ ಥರ ಚೆನ್ನಾಗಿ ಹಚ್ಚಬೇಕು. ನೀಟಾಗಿ ಹಚ್ಚಿ, ನಾನು ಅವಾಗ ಲವಂಗ ತಗೊಳ್ಬೇಕು ಅಂತ ಅಂದೆ, ಒಂದು ಸ್ವಲ್ಪ ಇಂತಿಷ್ಟು ಅಂತ ಸಂಖ್ಯೆಗಳಲ್ಲಿ ಹೇಳಲಿಲ್ಲ. ಏನಕ್ಕಂದ್ರೆ ನಾವು ಇದನ್ನು ಇವಾಗ ತಿರುಗಿಸ್ತೇವಲ್ಲ, ಆವಾಗ ಅದು ಬಿಟ್ಟು ಹೋಗದೆ ಇರೋ ಥರ ಒಂದೊಂದು ಲವಂಗನ ಚುಚ್ಚಿಟ್ರೆ ಅದು ಹಾಗೇ ನೀಟಾಗಿ ಇರುತ್ತೆ. ಅದಕ್ಕೋಸ್ಕರ ಲವಂಗನ ಬಳಸಿರೋದು. ಇನ್ನು ಮಸಾಲೆಗೆ ಅದರ ಅವಶ್ಯಕತೆ ಏನಿರೋದಿಲ್ಲ. ಹೀಗೆ ಅಡುಗೆ ಮಾಡುವಾಗ ಆಗ ಈಗ ನಾವೇನು ಇವಾಗ ಭಗವದ್ಗೀತೆ ಗೀತಾ ಯಜ್ಞ ಅಂತ ಹೇಳಿ ಎಲ್ಲ ನಮ್ಮ ಕಡೆ ಎಲ್ಲ ಕಡೆ ಎಲ್ಲರೂ ಎಲ್ಲ ಮಹಿಳೆಯರು ಪುರುಷರು ಅಂತ ಹೇಳಿ ಇಲ್ಲದೆ ಭಾಗವಹಿಸ್ತಾ ಇದ್ದೇವಲ್ಲ, ಅದು ಒಂಥರ ಖುಷಿಯ ಸಂಗತಿ ನಿಜಕ್ಕೂ. ಎಲ್ಲರೂ ಆ ಥರ ಈಗ ಹೀಗೆ ಏನಾದ್ರು ಕೆಲಸ ಮಾಡುವಾಗ ಆಗ ಈಗ ಎಲ್ಲಾದರೂ ಒಂದು ಸ್ವಲ್ಪ ಭಗವದ್ಗೀತೆಯನ್ನು ಆ ಪರಮಾತ್ಮನನ್ನು ಧ್ಯಾನಿಸ್ತಾ ಮಾಡಿದ್ರೆ ಎಲ್ಲವೂ ಪ್ರಸಾದ ರೂಪ ಆಗೋದ್ರ ಜೊತೆಗೆ ಪುಣ್ಯನೂ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಈ ಥರ ಲವಂಗವನ್ನು ಚುಚ್ಚುತ್ತಾ ಇದ್ದೀನಿ.
ಹೀಗೆ ಏನಕ್ಕಂದ್ರೆ ಅದು ಈ ಥರ ಬಿಡಿಸ್ಕೊಳ್ಳದೆ ನೀಟಾಗಿರತ್ತೆ ಆ ಥರ ಚುಚ್ಚಿಟ್ರೆ. ಈ ಇಡ್ಲಿ ಸೆಟ್ಟಲ್ಲಿ ನೀರು ಕುದೀತಾ ಇದೆ. ಹೀಗೆ ನಾನು ಇದನ್ನ ಹಾಕ್ತಾ ಇದ್ದೀನಿ. ಇದರಲ್ಲಿ ಹಾಕ್ಬಿಟ್ಟು ಒಂದು 5 ನಿಮಿಷಗಳ ಕಾಲ ಈ ಥರ ಮುಚ್ಚಿ ಚೆನ್ನಾಗಿ ನೀರು ಹೊರಗೆ ಬರೋ ಥರ ಅಷ್ಟೊತ್ತು ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಅದು ಬೇಯೋಷ್ಟರಲ್ಲಿ ನಾವು ಸ್ವಲ್ಪ ಕಾಯಿ ಚಟ್ನಿನ, ಬೆಳ್ಳುಳ್ಳಿ, ಹಸಿಮೆಣಸು, ತೆಂಗಿನ ತುರಿ ಸ್ವಲ್ಪ, ಆಮೇಲೆ ಒಂದು 2 ಎಸಳು ಬೆಳ್ಳುಳ್ಳಿ, 2 ಎಸಳು ಹಾಕ್ಬಿಡೋಣ. ಯಾಕೆಂದರೆ ತುಂಬ ಜನಕ್ಕೆ ಒಮ್ಮೊಮ್ಮೆ ಬೆಳ್ಳುಳ್ಳಿ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಹಾಕಿದ್ದೀನಿ. ಈ ಮೆಣಸು ತುಂಬ ಖಾರ ಇದೆ, ಅದಕ್ಕೆ ಒಂದು ಸ್ವಲ್ಪ ಹಾಕಿದ್ದೀನಿ. ಸೊ ಜೊತೆಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನೀರನ್ನು ಹಾಕಿ ಇದನ್ನು ರುಬ್ಕೊಂಡು ಬಂದ್ಬಿಡ್ತೀನಿ. ಘಮ ಘಮ ಅನ್ನೋ ಬೆಳ್ಳುಳ್ಳಿ ಚಟ್ನಿ ರೆಡಿ ಆಯಿತು. ಇದು ಇವಾಗ ನಾ ಇಡ್ಲಿ ಸೆಟ್ಟಿಂದ ಹೊರಗಡೆ ತೆಗೆದಿಟ್ಟಿದ್ದೀನಿ. ನೋಡಿ, ಒಳಗಡೆ ಇರೋ ಹಿಟ್ಟೆಲ್ಲ ಈ ಥರ ಬೆಂದಿದೆ. ಎಲೆಯ ಬಣ್ಣ ಸುತ್ತ ಸ್ವಲ್ಪ ಚೇಂಜ್ ಆಗಿದೆ. ಇದೀಗ ಸ್ವಲ್ಪ ಆರ್ಲಿಕ್ಕೆ ಬಿಡೋಣ. ಆರೋ ತನಕ ನಾವು ಈ ಎಣ್ಣೆ ಬಾಂಡಲಿಗೆ ಸ್ಟವ್ ಹಚ್ಚಿ ಬಿಸಿ ಮಾಡ್ಕೊಳ್ಳೋಣ. ಇವಾಗ ಇದು ಆರಿದೆ. ಇದನ್ನು ಈ ಥರ ಚಾಕು ತಕೊಂಡು ನಾವು ಪತ್ರೊಡೆಗೆಲ್ಲ ಯಾವ ಥರ ಕತ್ತರಿಸ್ತೇವೋ ಆ ಥರ ಹೀಗೆ ಪುಟ್ಟ ಪುಟ್ಟ ರೋಲ್ ಥರ ಆಗುತ್ತಲ್ಲ, ಹಾಗೆ ಕತ್ತರಿಸ್ಕೊಳ್ಬೇಕು. ಹೀಗೆ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲ ಹೀಗೆ. ಅಂದರೆ ಒಳಗಡೆನೂ ಸೊಪ್ಪಿರುತ್ತಲ್ಲ, ಅದಕ್ಕೆ ಹಾಗೆ. ಎಣ್ಣೆ ಕಾದಿದೆ, ಇವಾಗ ಪೂರ್ತಿಯಾಗಿ ಕಾದಿದೆ. ಈ ಮತ್ತೆ ಅರಿಶಿನ ಜೀರಿಗೆ ಅಂತ ಹಾಕಿ ಬೀಸಿಟ್ಕೊಂಡಿರುವಂಥ ಈ ಅಕ್ಕಿ ಹಿಟ್ಟು ನೋಡಿ ಇಷ್ಟು ತೆಳ್ಳಗಿರಬೇಕು. ಈ ಥರ ನಾವು ಅದರಲ್ಲಿ ಹಾಕಿದ್ರೂ ಹೀಗೆ ಹೊರಗಡೆ ಒಂದೇ ಈ ಅಕ್ಕಿ ಹಿಟ್ಟಿನ ಇದು ಬರಬೇಕು ಪದರ. ನೀಟಾಗಿ ಹುಷಾರಾಗಿ ಹಾಕಿ. ನಮ್ಮ ಪ್ರಕೃತಿ ಸೌಂದರ್ಯನ ಸವಿಬೇಕು ಅಂದ್ರೆ ನಮ್ಮ ಮಲೆನಾಡು ಕಡೆ ನೋಟಕ್ಕೆ ಬರಬೇಕು. ಪ್ರಾಣಿಗಳು, ನವಿಲು ಎಲ್ಲಾನು ನಾವು ಹೋಗ್ತಾ ಇದ್ರೆ ದಾರಿ ಆಚೆ ಈಚೆ ಎಲ್ಲ ಕಾಣ್ಬೋದು. ನೋಡಿ, ಇದಾಗಿದೆ ಇವಾಗ. ಇದು ಈಗ ರೆಡಿ ಆಗಿದೆ ತಿನ್ಲಿಕ್ಕೆ. ಪತ್ರೊಡೆ ಬಜೆ ಚಟ್ನಿ, ಕಾಯಿ ಚಟ್ನಿ ಜೊತೆ ಸವಿಯೋಕೆ ಸಿದ್ಧ.